ಹಾಯ್ ಮಾತೆಗ್ ನಮಸ್ಕಾರ, karavali kitchen & vlogs YouTube ಚಾನಲ್ಗೆ ಮಾತೆಗ್ಲ ಸ್ವಾಗತ. ಯಾನ್ ಶಾಲೆ ಪೋಂದುಲ್ಲ, ಇನಿ ಸ್ಯಾಟರ್ಡೆ. ಅಂಚಾದ್ ಬಾಲೆದ ಎಫ್ ಎಕ್ಸಾಮ್ ಆಂಡ್ ಅಂಚಾದ್ ಐತ ಇನಿ ಪೇಪರ್ ತೂವರೆ ಅಂಚಾದ್ ಪೋಂದುಲ್ಲೆ. ಎನ್ನ ಮಗೆ ಬಂತೆ, ಅಮ್ಮ ಪತ್ತು ಗಂಟೆಗೆ ಸ್ನ್ಯಾಕ್ಸ್ ಟೈಮ್ ಆಯಿಲಾಕನೆ ಇರು ಬರೋಡು ಬಂತೆ. ಟೈಮಿಂಗ್ಸ್ ಪತ್ತೆರ್ದು ಪತ್ತೊಂಜಾರೆ, ಎನ್ನ ಪತ್ತೊಂಜಿ ಗಂಟೆ ಕರೀಂಡು ಇತ್ತೆ ಪೋಂದುಲ್ಲೆ. ಪಂಡ ಒಂಚೂರು ಬೊಲಿಕಿರಿತ್ತಂದು ಕುಂಟರ್ದು ಬಾಡಿಯೆ. ಬೊಕ್ಕ ಇನಿ ಎಂಕ್ಲೆಗ್ ಬ ಮಧ್ಯಾಹ್ನ ದೊಕ್ಕ ಅಮ್ಮನಿಲ್ಲ ಪೋರೆಂಡು ಆಟಿಡ್ ಒಂಜಿ ದಿನ ಅಮ್ಮನಿಲ್ಲ ಪೋಪಿನಿ. ಅಂಚ ನನ್ನ ಬನ್ನಾಗ ಎಲ್ಲೆ ಬಯ್ಯ ಅಂಚ ಆಪುಂಡು. ಅಂಚಾದ್ ಕುಂಟರ್ದು ಪಾಂಡ ರಗಲೆ ಇಜ್ಜಿ. ಅಂಚಾದ್ ಕುಂಟರ್ದು ಪಾಂಡ ಈತ್ ಪೊರ್ತಾಂಡ್. ಒಂಜಿ ಮೀಟ್ ಕರೆಂಟ್ ಇಜ್ಜಿ. ಕರೆಂಟ್ ಪೋತುಂಡು ಕೋಡೆ ರಾತ್ರಿ ಪೋತಿನ ಕರೆಂಟ್ ನಲ್ಲ ಬೈಜಿ. ಅಂಚಾದ್ ಫುಲ್ ದಾಲ ತೋಜುಜು ಲೈಸ್ ಚಾರ್ಜರ್ ಲೈಟ್ ಇತ್ತುಂಡ ಅವ್ಲ ಪೊತ್ತುನೇ ಇಜ್ಜಿ. ಅದಕ್ಕೋಸ್ಕರ ಫುಲ್ಲು ತೋಜೊಂದು ಇಜ್ಜಿ. ಬೇಲೆ ಪೂರ ಅರ್ಧಡೆ ಉಂಡು. ಎಂಕ್ ರಪ್ಪ ನೆನಪಾಂಡ್, ಎಂಕ್ ಸೈನ್ ಪಂಡ ನೆನಪು ಇಜ್ಜಾಂಡ್. ಐಕಿತ್ತೆ ಪೋಂದುಲ್ಲೆ ಬೇಗ. ಅಂಚ ಕಜಿಪು ಕೋಡೆದನೆ ಉಂಡು. ಓಕೆ, ಯಾರೇ ಪೋದು ಪಿರ ಬತ್ತಿ ಬೊಕ್ಕ ತಿಕ್ಕುವೇನ. ಓಕೆ, ಬಾಲೆನ ಶಾಲೆಡ್ದಲೆ ತೊಂಬತ್ತೆ. ಎಕ್ಸಾಮ್ ಪೂರ ಎಡ್ಡೆ ಬರೆತೆ. ಒಂಜಿ ಒಂಜೊಂಜಿ ಮಾರ್ಕ್ಸ್ ಅರ್ಧ ಅರ್ಧ ಮಾರ್ಕ್ಸ್ ಪೋತಿನ. ಬೊಕ್ಕ ಎಡ್ಡೆ ಬರೆತೆ, ದಾಲ ತೊಂದರೆ ಇಜ್ಜಿ. ಅಂಚ ಶಾಲೆ ಹಿಡ್ದು ಬಾಲೆನ್ ಲೆತ್ತೊಂಬಾರೆ ಬಂಡೇರು, ಅಂಚ ಲೆತ್ತೊಂದು ಬತ್ತ ಸೀದಾ. ಓಕೆ, ಗಂಟೆ ಆಯ್ತು ಹನ್ನೊಂದುವರೆ. ಎನ್ನ ಹಸ್ಬೆಂಡ್ ಎಡೆ ಮುಟ್ಟ ಬತ್ತೇರೆ ಎಂಕ್ಲೆ ಬುಡ್ರೆ ಬೊಕ್ಕ ಪೋಯೆರ್. ಮೂಜಿ ಗಂಟೆಗೆ ಪೋಪಿನಿಂದು ಯಾನ್ ಪಂಡೆ, ಮೂಜಿ ಗಂಟೆ ಬೇಗ ಬರೋಡು ಬಂದು. ಎನ್ನ ಹಸ್ಬೆಂಡ್ ಪನ್ಪಿನಿ, ಯಾನ್ ಆತ್ ಬೇಗ ಬತ್ತುಂಡತ್ತ ಅಂದ್. ಪಂಡ ಅಪ್ಪೆಲ್ ಪೋಪುನು ಪಂಡ ಅಕ್ಲೆಗ್ ಅಸಡ್ಡೆ. ಪಂಡ ಎನ್ನ ಅಪ್ಪೆಲ್ಲ ಪೋಪಿನಂಡ ಅಳಿ ಅಳಿಯನಕ್ಲೆ ಪೂರ ಅಸಡ್ಡೆ. ಅಂಚಾದ್ ಎನ್ನ ಅಮ್ಮ ಬಂತೇರು, ಬೇಗ ಬಲೆ ಇನಿ ಇಲ್ಲ ಆಟದಾಕ್ಲೆ ಆಟದಾಕ್ಲು ಬರಿಯರೆ ಗೊತ್ತುಂಡು ಮಾತ್ರ ನಮ್ಮಗ ಎಂಕುಲು ಏಳು ಗಂಟೆ ಹತ್ತಂದೆರಡೆ ಪೋಪುಜ ಅಂದ್. ಐಕ್ ಇನಿ ಯಾನ ಹಟ್ಟಡ್ಡಿ ಯಾನ ಹಸ್ಬೆಂಡ್ ಪಂಡೆ ಮೂಜಿ ಗಂಟೆ ಬರೋಡು ಬಂದು. ಇತ್ತೆ ಪಂದು ಪೋಯಿರಿ, ಯಾನ್ ಮೂಜಿ ಗಂಟೆಗೆ ಬತ್ತಂಡತ್ತ ಅಂದ್. ಅಂಚ ಟ್ರೈ ಮಲ್ಪೊಡು ಮೂಜಿ ಗಂಟೆ ಪೋರೆ. ಮೂಜಿ ಜನ ನಾಲ್ಕು ಗಂಟೆ, ಮೂಜಿ ಮೂಜಿ ಗಂಟೆ ಪನ್ಪಿನಿ, ಪೋನಾಗ ನಾಲ್ಕು ಗಂಟೆ ಆಪುಂಡು. ಅಂಚ ಬೊಕ್ಕ ಕೋಡೆನ ಹಬ್ಬಿ ಎಂಕ್ ರಡ್ಡ್ ನೈಟಿ ಬತ್ತೊಂಬ ಇದ್ದೇರು. ಕಾರಣ ದಾದ ಪಂಡ ಅರೆಗ್ ವೀಡಿಯೋ ನರಕ ಪ್ರಿಯ ತೂಯರೆ. ಪಂಡ ಈ ಸೈಡ್ಲ ಈ ಸೈಡ್ಲ ರಡ್ಡುಲ ಕುರ್ರೆ ಪಟ್ಟು ತೋಜುಂಗೆ. ಪಂಡ ಕುರ್ರೆ ಪಟ್ಟು ಪಂಡ ಯಾನ್ ಎಂಚಿನ ಗೊತ್ತುಂಡೆ, ಕೈ ಕುಂಟು ಇತ್ತುಂಡಲ್ಲ ಒಂದು ಫುಲ್ಲು ಕ್ಲೀನ್ ಆದ್ ಕೈ ಒರೆಸುಂಡ ಕೈ ಮೂಲೆ ಒಚ್ಚುರು ಯಾನ್ ಅಂಗಿ ಗೆಜ್ಜೆ ಒಚ್ಚುರು. ಅಂಚಾದ್ ಅವು ಫುಲ್ ಈ ಸೈಡ್ ರಡ್ಡ್ ಸೈಡ್ಲ ಅಂಗಿಡ್ ಒಂತೆ ಕಪ್ ಕಪ್ ಬತ್ತಂಡ್. ಅಂಚ ನೇರೊಂದಿತ್ತೇರು ನಿಕ್ಕೊಂಜಿ ಕೈ ಕುಂಟು ಪತ್ತುದು ಕ್ಲೀನ್ ಮಲ್ಪರೆ ಆಪುಜ, ಒಚ್ಚರೆ ಆಪುಜ ಅತ್ತ ಒಂಜಿ ವೈರಸ್ ಕಟ್ಟೊಂದು ಅವು ಎಂಚಿನ ನೈಟ್ ಇಡಿ ಎಂಕ್ ನಾಚಿಗೆ ಆಪುಂಡು ಅಂದ್ ಪನ್ಪೆರ್ ಪಂಡ್ ಪನೊಂದಿತ್ತೇರು. ಅಂಚ ಪಾಪ ರಡ್ಡ್ ನೈಟಿ ಪತ್ತೊಂಬೈದ್ರೆ ನಿಕ್ಲೆ ನೈಟಿ ತೋಜಿಪಾವೆ ವಾ ಟೈಪ್ ದ ನೈಟಿ ಪತ್ತೊಂಬೈದೇರಂದು. ಆರು ಪೋತಿನಿ ಕಾಕಿ ದೆಪ್ಪೆರೆ ಅಪಗ ಎನ್ನ ನೆನಪಾಂಡಿಗೆ. ಅಂಚ ರಡ್ಡ್ ನೈಟ್ ಗೆತೊಂಡೇರು. ಎನ್ನ ನೆನಪಾಯಿ ಬೊಕ್ಕ ಪಾಪ ಒರಿದಿನಿ ಬಾಲೆ, ಪಾಪ ಬಾಲೆಗ್ಲ ಒಂಜಿ ಅಂಗಿಲ ಚಡ್ಡಿಲ ಕಂತೇರು. ತುಲೆ ಒಂದು ನೈಟಿ ನೈಲನ್ ನೈಟಿ ತೆಲೂಪು ತುಲೆ ಪತ್ತಂಬೈದೇರು.
ಪಾಪ ಪತ್ತೊಂಬತ್ತರ ಅದು ಖುಷಿ ಆಂಡ್ ಎಂಕ್. ಫುಲ್ ನೈಲನ್ ನೈಟಿ ದಾಯೆ ಪಂಡ ಕೋಟನಡ್ ಅರ್ಧಂಡಲ ಕುರೆ ಪೋಪುಜಿ. ಬೊಕ್ಕ ಈ ಮರಿಯಲಗ್ ನುಂಗು ಜೊತೆ ಐಕ್ ನೈಲನ್ ನೈಟಿ ಪತ್ತೊಂಬೈದೇರ್ ಲಾಯ್ಕುಂಡು, ಶೋಕುಂಡು ನೈಟಿ ಮಾತ್ರ. ಉದ್ದಲುಂಡು. ಬೊಕ್ಕ ಉಂದು ಮಾತ್ರ ಉಂದು ಕರೆಕ್ಟ್ ಆಪುಂಡು ಒಂಚೂರು ನೈಟಿ. ಉಂದು ಮಾತ್ರ ಉದ್ದ, ಫುಲ್ಲು ಉದ್ದ. ಬೊಕ್ಕ ಒಂಥರ ತೋರ ಜೋಗ್ಲೊಟ್ಟೆ ನೈಟಿ ತುಲೆ. ಫುಲ್ ಒಂದು ನೆಟ್ ರಡ್ಡ್, ಫುಲ್ಲು ನೆಟ್ ರಡ್ಡ್ ಜನ ನೂರೊಲಿ ಆತ್ ಮಲ್ಲ ನೈಟಿ. ಆಡ ಎಡ್ಡೆಂಡು. ಉಂದೊಂಚೂರು ದಪ್ಪುಂಡು, ಒಂದು ಮಾತ್ರ ತಿಲು ಅಂತೆ. ಅಂಚಾದ್ ಪಾಪ ಕಂತೆರತ್ತ ಅದು ಖುಷಿ ಆಂಡ್. ಓಕೆ, ಬೇತೆ ದಾಲೇಜಿ. ನಾನು ಇನಿ ಅಡಿಗೆ ಮಧ್ಯಾಹ್ನ ಪಂಡ ಕೋಡೆ ಹಸ್ಬೆಂಡ್ ಮೀನ್ ಕ ತಿಂತೇರು. ಎಂಗ್ಲ ತೌತೆದ ಕೋಡೆದ ಗಜ್ ಪೌಲ್ ಎತ್ತಂಡು. ಮೇರ್ ಮೀನ್ ಬತ್ತೊಂಬತ್ತೇರು. ಐಕ್ ಬೊಕ್ಕ ಯಾನ್ ಕೋಡೆ ಫ್ರೈ ಮಲ್ಪುನ, ಬಟ್ ಇನಿ ಮಧ್ಯಾಹ್ನ ಪೋರೆಂಡು ಎಂತು ಪೊಕ್ಕಡೆ ಇನಿ ಕೋಡೆ ಫ್ರೈ ಮಲ್ತದ ಇನಿ ಕೂಡ ಮಧ್ಯಾಹ್ನ ಬೇತೆ ಕಜಿ ಪಲ್ಪುನೆಕ್ ಐಮಿನೆ ಗಸಿ ಮಲ್ತೀನಿ. ಇನಿ ಮಧ್ಯಾಹ್ನ ಮುಟ್ಟ ಉಂಡು, ಇತ್ತೆ ಉಂಡು, ಇದು ಮಧ್ಯಾಹ್ನ ಮುಟ್ಟ ಒಂದು ಗಸಿ ಉಂಡು. ಅಂಚ ಬೊಕ್ಕ ನುಪ್ಪು ವೈಟ್ ರೈಸ್ ಮಲ್ತಿಯೆ. ಪಂಡ ವೈಟ್ ರೈಸ್ ಮಲ್ಪರೆ ಕಾರಣ ಇನಿ ಕಾಡೆ ಕರೆಂಟ್ ಇಜ್ಜಾಂಡ್ ತಿಂಡಿ ಮಲ್ಪರೆ. ಅರಿ ಪಾಡ್ದು ಇತ್ತೆ ನಾನು ವೇಸ್ಟ್ ಆಪಿನ ಬೊರ್ಚಿದ ಇನಿ ವೈಟ್ ರೈಸ್ ಮಲ್ತೀನಿ, ನುಪ್ಪು ಮಲ್ತೀನಿ ಆತೆ. ಬೇತೆ ದಾಲೇಜಿ. ಓಕೆ, ನಾನು ಯಾನ್ ಬೊಕ್ಕ ತಿಕ್ಕುವೆ. ಪಿದಾರ್ದು ಪತ್ತದ ಏತ್ ಗಂಟೆ ಆಪುಂಡು ಗೊತ್ತುಜ್ಜಿ ಪೋನಾಗ. ಪಿದಾರ್ದು ಆಯ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಪ್ಯಾಕಿಂಗ್ ಮಲ್ಪೊಡು ಪಂಡ ಇನೀತ ಬಯ್ಯದ ಬೊಕ್ಕ ಎಲ್ಲೆ ಎಲ್ಲೆದ ಈತೆ. ಬೊಕ್ಕ ಎಲ್ಲ ಬಯ್ಯ ಬರ್ಪೆ, ಸಂಡೆ ಬಯ್ಯ ಇಲ್ಲಗ್ ರಿಟರ್ನ್ ಬರ್ಪ ಅಂಚ. ಓಕೆ, ಆಟಿಡ್ ಒಂಜಿ ಅಮ್ಮನ ಇಲ್ಲ ಪೋಯ್ಲಕ್ಕ ಆಪುಂಡು. ಓಕೆ, ಯಾನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಗಂಟೆ ಆತನ ಕಾಲ್ ಕಮ್ಮಿ ನಾಲ ಮುಲ್ ತೋಜು ನಿಕ್ಲೆಗ್. ನಲ್ಲ ಬೈಜೇರು ನನ್ನ ಹಸ್ಬೆಂಡ್ ಮೂಜಿ ಗಂಟೆಗೆ ಬಲೆ ಬಂತೇನೆ. ನಲ್ಲ ಬೈಜೇರು. ಎಂಕುಲು ಪಿದಾರ್ದ ರೆಡಿ ಉಂತದ, ಎಂಕ್ಲ ಬ್ಯಾಗ್ಲ ರೆಡಿ ಆತನ ತುಲೆ. ಎಂಕ್ಲ ಬ್ಯಾಗ್ಲ ರೆಡಿ ಆತನ, ಎನ್ನ ಮಗೆಲ ರೆಡಿ ಆದುಂತುದೆ. ಆಂಡಲ ಎನ್ನ ಹಸ್ಬೆಂಡ್ ಬೈಜೇರು ಅಸಡ್ಡರೆಗ್ ಮಾಮಿ ಇಲ್ಲಡೆ ಪೋಪಿನ ಮಂಡ. ಮೂಜಿ ಗಂಟೆ ಬರೆ ಬಂದೆ ತುಲೆ, ಕಾಲ್ ಕಮ್ಮಿ ನಾಲ ನಲ್ಲ ಬೈಜೇರು. ಬಾಲೆ ಫೋನ್ ಮಲ್ತೆ, ಬರ್ಪೆ ಬರ್ಪೆ ಇತ್ತೆ ಬರ್ಪೆ ಇತ್ತೆ ಬರ್ಪೆ ಅಂದ್ ಒಂದೇ ಎಕಡೆದಿಂಚ ಕಾಲ ಪೋನುಲ್ಲೇರು. ತೂಡಿ ಏತು ಬುಡ್ತು ಬರ್ಪೇರಂದು. ಗಾನುಗ್ಲ ಫುಲ್ಲು ಬೆಚ್ಚಾತ ಪಿದಾರ್ದುಂತುದು ಎಂಕ್ ಸತ್ಯ ಸೈಸೊಂಡ್ರ ಅಪ್ಪುಜಿ ಬೆಚ್ಚಾಪುಂಡು ಪಿದಾರ್ದುಂತುಂಡ ಬೇಗ ಬರುಡು. ಪಿದಾರ್ದುಂತುದು ಎಂಕ್ಲೇನು ವೆಯ್ಟ್ ಮಲ್ತಿಲ್ಲ ಎಕ್ಕಾಡ್ ಪೋ they. ಹಾಂ ಉಂತುಲೆ. ಎಕ್ಕಾಡ್ ಫೋನ್ ಮಲ್ದೆ ಬಾಲೆಲ್ಲ ಫೋನ್ ಮಲ್ದೆ ಎಕ್ಕಾಡ್. ಹಾಂ ಬೈದಿಜೀರ್ ನಲ್ಲ ತೂಡು ಏತು ಬೊರ್ತು ಬರ್ಪೇರು ಇಂಚೆನೆ. ಬೊಕ್ಕ ಕೋಪ ಆತನೆ ಯಾನ್ ಬೊಕ್ಕ ಸೀದಾ ಡ್ರೆಸ್ ಪೂರ ಚೇಂಜ್ ಮಲ್ತದ ಇಲ್ಲದ ಡ್ರೆಸ್ ಕುಲ್ ಪೋಪಿನೇ ಇಜ್ಜಿ. ಆತು ಗರ್ವ ಒಂದುಂಡು ಎಂಕ್. ತುಕ್ಕ ಏತ್ ಬೊರ್ತು ಬರ್ಪೇರು ತುಕ್ಕ.
ಮೂಜಾನ ಅಂತೆ ಮೂಜಾನ ಮೂಜಿ ಗಂಟೆ.
ಜಿ.
ಓಕೆ.
Ten o'clock.
ಯಾಮರ್ ಪೂಜಿ. ಪೋಲೇರು.
ಬತ್ತೆಡ ಭಾರಿ ಎಡ್ಡೆ, ಎಂಕ್ ಭಾರಿ ಎಡ್ಡೆ, ನಾನು ಬಾಡಿಗೆ ಅನ್ಕೊಳ್ಳಿ ನಾನು.
ಹತ್ತು ಮಾರ್ಯಾರ ಮೂಜಿ ಗಂಟೆ ಬರ್ರೆ ಬಂತೆ, ಗಂಟೆ ತಾಡು ಗೊತ್ತುಂಡಾ?
ಗಂಟೆ ಆಡು ಮಾರೆ, ಎಂಕಲ್ಲ ಪೂರ ಫಂಡ್ರೆ
ನೆಂಚಿನ ಓ ಕ್ಲಿಪ್ಸಾ ಬಚಾವ್.
ನೆಕ್ಕು ನೆನಪು.
ಯಾನ ಒಂದು ಕ್ಲಿಪ್ಸ್ ಕಂಡ್ರೆ ಪಂತೆ ಪಂಡ ಮುಲ್ ಕುಂಟು ಅರ್ಧ ಬಾಡ್ದಾನ. ಯಾನ ಎಲ್ಲ ಬನ್ನಾಗ ಪೂರ ಕುಂಟು ತಿರ್ತುಪ್ಪುಡು ಪಿರ ಅರ್ಧ ಬಾಡೋಡು. ಐಕೋಸ್ಕರ ಕ್ಲಿಪ್ ಪಾಡುಂಡ ಅವು ಅಂಚನೆ ಉಪ್ಪುಡತ್ತೆ ಪಂಡ ಪೋಪು ಜೊತೆ. ಐಕೋಸ್ಕರ ಕ್ಲಿಪ್ ಪಾಡ್ರೆ ಕಂಡ್ರೆ ಪಂದಿತ್ತೆ. ಹೆಂಗೆ ನೆನಪೇಜಿ ಅನ್ ಕಂಡ್ರೆ ಪಂತಿನ. ಎಂಕ್ ಕುಂಟು ಅರ್ಧ ನೀರು ಜಾಸ್ತಿ, ಕುಂಟು ಅರ್ಧ ನೀರ್ದು ಜಾಸ್ತಿ ತಿರ್ತು ಬೂರ್ದು ನಾ ತಿರ್ತು ಬೂರ್ನೇನು ಅರ್ಧನೇ ಮಲ್ಲ ಟೆನ್ಷನ್ ಅದು ಹೋತುಂಡು. ನೈಟ್ ಮುಲ್ಪ ಸೀರ್ದ ಅಡಿಕ್ ಪಾಡಿತ್ತನ ಕಾಡೆ ತುನಗ ಪೂರ ತಿರ್ತೆ ಎಂಕ್ ಸಾಕು ಸಾಕಾದ ಉಪ್ಪುಂಡು ಅರ್ಧ ಅರ್ಧ. ಅಂಚ ಅದು ಕ್ಲಿಪ್ ಕಂಡ್ರೆ ಪಂಡ್ಯಾನ. ಓಕೆ, ನೇನು ಒಂಜೊಂಜಿ ಕ್ಲಿಪ್ ತಿಕ್ಕಾಗ ಏತೆಕ್ ಬರ್ಪುಂಡು ಗೊತ್ತುಜಿ ಎಂಕ್ ತುಕ್ಕ. ಎನ್ನ ಹಸ್ಬೆಂಡ್ ಪಿದೆ ಪಿದಡ್ರೆ ಪೋಯಿರೆ. ನಮ್ಮ ಮಗಕ್ಕೆ ಬಾರಿ ಕೋಪ ವೈದುಂಡು, ಎಕ್ಕಡ್ದಿಜ್ಜ ಪೋಯಮ್ಮ ಪೋಯಮ್ಮ ಅಂದು. <laughs> ಡ್ಯಾಡಿ ಬತ್ತೀರಿ, ಪೋಲೆ ಪೋಲೆ. ಓಕೆ, ಕ್ಲಿಪ್ ಆಡ್ಗಾರ ರಪ ರಪ ಬೊಕ್ಕ ಪಿದಾಡಿ. ಓಕೆ, ಎಂಗುಲು ಪಿದಾಡಿಯ. ಫೈನಲಿ ಗಂಟೆ ಹತ್ತುಂಡು ನಾಲಾರೆ. ಓಕೆ, ಎಂಗುಲು ಚಾಲ ಬರ್ತಿಜ ಅಭಿ, ಚಾಲ ಬರ್ತಿಜ ಎಂಗುಲು.
ನಾನು ಇಲ್ಲ ಬಾರ್.
ಹಾ, ನನ್ನ ಬರೋಡು ಓಲ್ ಪರ್ಬಿ ನಿನ್ ಗೊತ್ತುಜ್ಜಿ. ಓಕೆ, ನಮ್ಮಗ ಮೇಯ್ನ್ ಅದು ಡೀಸೆಲ್. ಪಾಪ ಡೀಸೆಲ್ ಕೊನೋಡು ಪಂಡ ಅರೆಗ್ ಸೂಬತ್ತಾರೆ ವಸ್ತು ಬಂಗ ಆಪುಂಡು. ಅಂಚಾದ್ ಬಾಟಲ್ ನಾಡ್ದು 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 ಸಾಕಾದ್ ಬೋಡು ಬಾಟ್ಲ್ ತಿಕ್ಕೀಜಿ. ಅಂಚಾದ್ ಏತ್ ಬಾಟ್ಲ್ ತಿಕ್ಕಂಡು ಒಂಜಿ ರಡ್ಡ್ ಬಾಟ್ಲ್ ತಿಕ್ಕಂಡು, ಒಂಜಿ ರಡ್ಡ್ ಲೀಟರ್ದ ಒಂಜಿ ಒಂಜಿ ಲೀಟರ್ದ ಅಂಚ ಮೂಜಿ ಲೀಟರ್ ಡೀಸೆಲ್ ಬತ್ತೌದಿನಿ. ಓಕೆ, ತುಕ ದಾದ ಪೂರ ಆಪುಂಡು ನಾನು ಶೇರ್ ಮಲ್ಪೆ ಇಲ್ಲಡೆ ಪೋದು. ಡೀಸೆಲ್ ಕಂಡ್ರೆ ಪೋಯಿರ ಹಸ್ಬೆಂಡ್. ಬೆಳ್ಮಂಡೆ ಪಾಡ್ಪಾಯಿನಿ ಡೀಸೆಲ್ ಪಾಡೊಂದುಲ್ಲೆರ್. ಬೆಳ್ಮಂಡೆ ಗೆತೊನ್ನಿ ಬೊಕ್ಕ ನೆನಪಾಪುಜಿ ಓಲ್ಲ ಪಂಡ ಬೊಕ್ಕ ಸಾದಿಡ್ ಓಲ್ಲ ಪೆಟ್ರೋಲ್ ಪಂಪ್ ಇಜ್ಜಿಂಡ ಮಿನಿಂದ್ ಐಕ್ ಬೆಳ್ಮಂಡೆ ಪತೊಂದು ಪೋಯಿನಿ ಎಂಕುಲು. ಓಕೆ, ನನ್ನ ಗಾನ ಗಾನ್ ಹಾಯ್ ಹೇಳು ಗಾನ್. ಗಾನ್ ಬಾರಿ ಬೆಚ್ಚಡುಲ್ಲೆ ವಾರೆ ದಾನೆ ಬೇ. ಏಯ್ ಏಯ್ ದಾನೆ ಬೆಚ್ಚಾಜು ಬೆಚ್ಚಾಡ್ದಾನೆ. ಹಾಂ, ಬೆಚ್ಚಾಡ್ದಾನೆ ಬೆಚ್ಚಾಡ್ದಾನೆ ಮೂಜಲಿ ಬಚ್ಚ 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 ಪಕ್ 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 ಪಕ್. <laughs> ಬಾರಿ ಖುಷಿಟುಲ್ಲೆ ದೊಡ್ಡ ನಿಲ್ಲಡೆ ಪೋಪಿನಿಂದ. ಗನ್ ಗನ್. ಬೆಳ್ಮನದ ಡೀಸೆಲ್ ಪತ್ತೊಂದು ಸೀದಾ ಮುಂಡ್ಕೂರು ಬತ್ತ ಹೋಟೆಲ್ಗ್. ಓಕೆ, ಎಂಕುಲು ಹೋಟೆಲ್ ಬತ್ತ ಮುಂಡ್ಕೂರುಡು. ದಾದುಂಡು ತಿಂಡಿ?
ಗೋಳಿ ಬಜ್ಜಿ ನೀರುಳ್ಳಿ.
ದೋಸೆ ಐಟಮ್ ಉಂಡದೆ. ತುಪ್ಪ ದೋಸೆ, ದಪ್ಪ ತುಪ್ಪ.
ದಪ್ಪ ದಪ್ಪ.
ಹಾಂ, ಬೊಕ್ಕ ಅಕ್ಲೆ ಗೊತ್ತಿಜ್ಜಿ ಕೇಳಿ.
ಇರೆಗ್ ದಾದ?
ಗೋಲಿ ಬಜೆ. ಹೌದಾ?
ಒನ್ ಪ್ಲೇಟ್ ಗೆತ್ತೋ.
ಒಂದು ಪ್ಲೇಟ್ ಗೆತ್ತಲ್ಲ, ಒಂದು ಪ್ಲೇಟ್.
ಹಾಂ ಹಾಂ ಹಾಂ.
ಒಂಜಿ ಎಡ್ಡೆ ಉಂಟು. ಗೋಲಿ.
ಎಂಕ್ ಚಾ.
ಎಂಚ ಚಾನಾ ಚಾನಾ ಹಾಂ, ಎರಡು ಕಾಫಿ.
ಕಾಫಿ ಬರ್ಪುಜೆ.
ಹಾಂ, ಒಂದು ಕಾಫಿ, ಒಂದು ಚಾ ಕೊರ್ಲೆ.
ಹಾಂ. ಬೋಡ. ಎಂಕುಲು ಅಮ್ಮನೆಲ್ಲಡ್ ಪೋರೆತ್ತನ ಮುನ್ಕೂರುಡೆ ಚಾ ಪರ್ಪಿನಿ. ಮಸ್ತ್ ಲಾಯ್ಕ್ ಇಪ್ಪುಂಡು, ಟೇಸ್ಟ್ ಪೂರ ತಿಂಡಿ. ಐಕ್ ಖುಷಿ ಆಪುಂಡು ಎಂಕ್ ಅಲ್ಪ ಚಾ ಪರ್ರೆ. ಐಕೋಸ್ಕರ ಅಲ್ಪನೆ ಚಾ ಪರ್ದು ಎಂಕುಲು ಪೋಯ. ಓಕೆ, ತಿಂಡಿ ಪೂರ ತಿಂದಾದ ನಾನು ಸೀದಾ ಇಲ್ಲ ಹೋಪಿನಿ. ನಾನು ಓಲ ಉಂತಾಯರೆಜ್ಜಿ. ಏ ಇಲ್ಲ, ತಿನ್ನೇರೆ ಬರ್ಚಾ? ಹಾ,
ಅವ್ರು ಎದುರು ಗೆತ್ತೊಂತ.
ಓಕೆ, ನಾನು ಸೀದಾ ಇಲ್ಲ ಅವೇ. ಅಪ್ಪೆಲ್ಲಗ್ ಪೋರೆ ಏತ್ ಖುಷಿ ಆತೆ. ಅವ್ಲ ಅಕ್ಕನಕುಲು ಪೂರ ಬತ್ತೆರ್ಂಡ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಅಕ್ಕ ಬರ್ಪೊಲಿನಿ, ಮೆಗ್ದಿ ಬರ್ಪುಜೊಲು. ಅಂಚಾದ್ ಸಾದಿಡ್ ಎಂಕುಲು ತಿನರೆ ಗೆತೊಂಡ ಅಮ್ಮನೆಲ್ಲ ಕೊನರೆ. ಎಂಕುಲು ರೀಚ್ ಆಯ. ಮುಲ್ಪ ದೀಯರೆ ಒಂಚೂರ್ಲ ಜಾಗಿಜ್ಜಿ, ಫುಲ್ಲು ಮರ ಪೂರ ಉಂಡು. ಇಲ್ಲದ ತಿರ್ತ್ ಪೋರೆ ಅಲ್ಪ ಕಂಡ ತಾರುಂಡು. ಅಂಚಾದ್ ಮೂಲೆ ದೀಯ ಮಿತ್ತ ಸೈಡ್ ಪೋಡಿಗೆ ಆಪುಂಡು, ಮುಲ್ಪ ಮರ ಉಂಡು. ತೂಕ ಪೋಯ್ ಇಲ್ಲ.
ಹಾಯ್.
ಹಾಯ್, ದಾ ತಿನ್ಪುನಿ?
ಹಾಯ್. ಕೂಲ್.
ಹ್ಞೂ,
ಓ, ಬತ್ತೆ ಬತ್ತೆ.
ಓಕೆ, ಇಲ್ಲ ರೀಚ್ ಆಯ. ಅಕ್ಕನಕುಲು ಬರ್ಪೆರೆ. ಅಕ್ಕನಕುಲು ಅಲ್ಪ ಬರೊಂದುಲ್ಲೆರ್ಗೆ, ನನ ನನ ಬರೋಡು. ಅಮ್ಮ ಯಾನ್ ಬೇಗ ಬತ್ತೆ. ಅಮ್ಮ ಮೇರ್ಲ ಬಾಲೆಲ ಅಲ್ಪ ಗಾಡಿ ಸರಿ ಮಲ್ತೊಂದುಲ್ಲೆರ್. ಪಂಡ ಗಾಡಿ ದೀವೊಂದುಲ್ಲೆರ್ ಕರೆಕ್ಟ್ ಜಾಗಡ್. ಎಂಕುಲು ರೀಚ್ ಆಯಿಗ್ಲಕನೆ ಅಕ್ಕನಕುಲ ಬತ್ತೆರ್, ಅಕ್ಕ ಅಕ್ಕನ ಜೋಕುಲು ಬತ್ತೆರ್, ಖುಷಿ ಆಂಡ್.
ಎಂಕ್ಲ ಅಚ್ಚಲಿಯ ಅಚ್ಚ ಶಾಲೆ ಬಿಡ್ದು ಬತ್ತಿ ನೀರು, ಶಾಲೆ ಬಿಡ್ದು ಬತ್ತಿ ನೀರು ಅಂದ ಎಂಗ್ಲ ಗಹಂತಲಿ.
ಬಾಯಿ ಕೈ ಬಾಡು ಬಾಲೆ.
ಅಂದೆ. ಓಕೆ, ಅಕ್ಕಲ ಬೈದಲ್ ಅಮ್ಮ. ಅಶಿತ ಒಂಜಿ ಮಿಸ್ಸಿಂಗ್ ಮೆಗ್ದಿ. ನೆಕ್ಸ್ಟ್ ಟೈಮ್ ಪಲ ಬರ್ಪುಲ್ಗೆ ಅಂಚದು ಇನಿ ಬರ್ರೆ ಆಯ್ಜಲೆಗ್ ಮಾಮಿಗೆ ಒಂಚೂರು ಹುಷಾರಿಚ್ಚಿಗೆ ಅಂಚದು ಅಂಚ ಮೂಜ್ ಜನ ಉಲ್ಲ ಮುಲ್ಪ. ಓಕೆ, ದಾದ ಮಲ್ದರಿ ಸ್ಪೆಷಲ್?
ಸ್ಪೆಷಲ್ ನಾವು ರಾತ್ರಿ ಗೀ ರೈಸ್.
ದಾದಿ? ಹಾಂ.
ಮಕ್ಕ ಕೋರಿ ಸುಕ್ಕ.
ಹಾಂ.
ಕಬಾಬು.
ಕಬಾಬ್ಲುಂಡ ದ್ಯಾಗ್ ಪೂರ ಆತು ಪೂರ ಬೊರ್ಚಿ.
ಮರ್ಚಿ ಮರ್ಚು.
ಅಂಚ ಈ ಗೀ ರೈಸ್ ಮಲ್ಪುನ ರಮ್ಯಾ ಅಕ್ಕ ಗೀ ರೈಸ್ ಮಲ್ಪೊಲ್ಗೆ. ಬೊಕ್ಕ ಬೇತೆ ದಾಲೇಜಿ ಸುಕ್ಕ ಪೂರ ಆತನೆ. ಹಾಂ, ಸುಕ್ಕ ಪೂರ ರೆಡಿ ಆತನಿಗೆ. ದೀತೀರು ಟೇಸ್ಟ್ ಮಲ್ಪರೆ ಅಂದು. ಹಾಂ, ಕೊರ್ಪೆ. ಹ್ಞೂ. ಎಂಕಂದೆ ದೀತಿ ನಮ್ಮ. ಹ್ಞೂ ಹ್ಞೂ ಅಕ್ಕ ನಮ್ಮ ಗೀ ರೋಸ್ಟ್ ಆವೊಂದುಂಡು ಅತ್ತಿದ ಅದಕ್ಕ ಗೀ ರೈಸ್.
ಗೀ ರೈಸ್.
ಗೀ ರೈಸ್ ಆವೊಂದುಂಡು.
ಫ್ರೈ ಆವೊಂದುಂಡು ನೀರುಳ್ಳಿ.
ಎಕ್ಸ್ಪರ್ಟ್ ಗೀ ರೈಸ್ಡ್. ಮುಲ್ಪ ಅಮ್ಮ ಕಬಾಬ್ಗ್ಲ ರೆಡಿ ಮಲ್ತಿದ್ದೀರು, ಮ್ಯಾರಿನೇಷನ್ ಪೂರ ಮಲ್ತಿದ ಆತನೆಗುಲು ಬನ್ನಾಗ. ಮುಲ್ಪ ಈತ್ ರೊಟ್ಟಿ ಕಣದೀರು. ಏತ್ ಪಕೆಟ್ ಉಂಡಮ್ಮ? ಹಾಂ, ನಾಲ್ಕು ಪಕೆಟ್ ರೊಟ್ಟಿ ಕಣದೇರು. ಯಾವ ಯಾವ ಉಂಡ ನಾಲ್ಕು ಪಕೆಟ್ ರೊಟ್ಟಿ ಕಣದೇರು. ಇತ್ತೆ ಮಾತೆಲ್ಲ ಫ್ರೆಶ್ ಅಪ್ ಆಯೆರ್. ಇತ್ತೆ ಅಮ್ಮ ಫೈನಲ್ ಅದು ಕಬಾಬ್ ಬಿಡೋನುಲ್ಲೆರ್. ಇನ್ನಿತ ವ್ಲಾಗ್ ಏನ್ ಇಡೆಗ್ ಎಂಡ್ ಮಲ್ಪುವೆ. ದಾಯೆ ಪಂಡ ಅಕ್ಕನಕುಲು ಪೋಪಿನಿ ಅಂಚಾದ್ ಪಾತೆರೊಡು ಅಕಲ್ಡ. ಅಂಚಾದ್ ಇನ್ನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.